ನಿಮ್ಮ ನೋಡಕ ಬಂದನಿ ಭಾವ, ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ನೀವ. ಕಿಸ್ ಕೊಡ್ರಿ. Take it Pushpavati. ಏ ನಾಗವೇಣಿ, ಏ ನಾಗಿ, ಇವರೊಂದು ನೆಮ್ಮದಿ ಅಂತ ಹಾಡು ಹೇಳಕ್ಕೂ ಬಿಡಲ್ಲ. ಯಾವಾಗ ನೋಡಿದ್ರು ನಾಗವೇಣಿ ನಾಗಿ ನಾಗವೇಣಿ ನಾಗಿ ಅಂತಿರ್ತಾರೆ. ನೆಮ್ಮದಿಯಾಗಿ ಇರಕ ಬಿಡಲ್ಲ ನೋಡು. ಹಾ ಬಂದೆ ಅತ್ತೆ. ಏನತ್ತೆ ಕರೆದ್ರಲ್ಲ? ಯಾಕೆ ಏನ ಬಾಯಿ ಆಡ್ಬೇಕು ತಿನ್ಬೇಕು ಅಂತ ಅನ್ಸಕತ್ತೈತಿ, ಏನಾರ ಮಾಡ್ಕೊಂಬ ಹೋಗು. ಹಾಂ ಅತ್ತೆ, ಈಗ ತಾನೇ ಅವಲಕ್ಕಿ ಮಾಡ್ಕೊಟ್ನಲ್ರಿ, ಇವಾಗಿನ ತಿಂದು ಕುತ್ಕೊಂಡಿರಿ. ಅಯ್ಯೋ ಅಯ್ಯೋ, ಯಾರು ಕೇಳಾರಲ್ಲ ಹೇಳಾರಲ್ಲ ನಂಗೆ ಆಗ್ಬಿಡತ್ತಲ್ಲ ನಿನ್ನ. ಅಲ್ಲ, ಕೊಟ್ಟಿದ್ನೆಲ್ಲ ಎಣ್ಸ್ಕೊಂತ ಹೋದ್ರೆ ಹೊಟ್ಟೆಗೆ ಹಾಕ್ಬೇಕಾದ್ ನಂಗೆ. ಬರ್ಲಿ, ನಿಮ್ಮ ಅಪ್ಪ ಅಮ್ಮ ಇದನ್ನ ಕಲ್ಸ್ಕೊಟ್ಟಾರೆ ನಂಗೆ ಕೇಳ್ತೀನಿ. ಅಯ್ಯೋ ಅತ್ತೆ, ನಾನೇನಂದೀಗ? ಹ್ಞೂ ಅನ್ನ ಮಟ್ಟ ಅಂದು ಈಗ ನಾನೇನು ಮಾಡ್ದತ್ತೆ ನಾನೇನು ಅಂದತ್ತೆ ಅಂದು ಕೇಳ್ತೀಯಲ್ಲ. ಹಾಳಾದ ಮುದುಕಿ ಜಗಳ ಮಾಡ್ಕೊ ಕಾಯ್ತಿರ್ತಾವ, ಅದಕ್ಕೆ ಸುಮ್ಮನೆ ಏನಾರು ಮಾಡ್ಕೊಂಬರೋದು ಚಲೋ. ಹಾಂ ಸರಿ ಬಿಡಿ ಅತ್ತೆ, ಏನಾದರೂ ಮಾಡ್ಕೊಂಬರ್ತೀನಿ. ಏನು ಏನಾದರೂ ಮಾಡ್ಕೊಂಬರ್ತೀನಿ? ಏನಾದರೂ ಅಲ್ಲ, ಹೇಳಿದ್ ಮಾಡ್ಕೊಂಬರ್ಬೇಕು. ಮಿರ್ಚಿ ಮಂಡಕ್ಕಿ ಮಾಡ್ಕೊಂಬ. ಹ್ಞೂ ಅತ್ತೆ, ಅದನ್ನ ಮಾಡ್ಕೊಂಬರ್ತೀನಿ, ತಿಂದು ಸಾಯಿ ಅಂತಿರ್ತಾವೆ. ಏನೋ ಅಂದಂಗಾತು. ಅದು ಏನಿಲ್ಲ ಅತ್ತೆ, ಏನಿಲ್ಲ, ಸಾಕಾಲ ಹೀಗೆ ತಿನ್ಕೊಂತ ಇರ್ರಿ ಅಂದೆ. ಹ್ಞೂ ಹ್ಞೂ ಹೋಗು, ಬೇಗ ಬೇಗ ಮಾಡ್ಕೊಂಬ. ಸರಿ ಅತ್ತೆ. ಸೀತಕ್ಕ, ಸೀತಕ್ಕ. ಅಯ್ಯೋ, ಈಗ ಇದಕ್ಕಿದ ಟೈಮ್ಗೆ ಬಂದ್ಲಲ್ಲ. ಎಲ್ಲ ಅದಳ ಸೀತಕ್ಕ? ಏನು ಸೌಂಡ್? ಏ ಇಲ್ಲ ಅದಳಲ್ಲ. ಅಯ್ಯ ಏನ ಸೀತಕ್ಕ, ನೀನು ಆಗ್ಲಿಂತ್ರ ಕರಿಯಾಕತ್ತೇನಿ. ಹಾಂ ಹ್ಞೂ ಅನ್ವಲ್ಲಲ್ಲ, ಮತ್ತೆ ಇಲ್ಲೇ ಕುಂತೀಯವ ಬಿಡು, ಕೇಳಿಸಲ್ಲ ಅನ್ನಕಂದ್ರ. ಏ ಇಲ್ಲಿ ಬಾರ ಗೀತಕ್ಕ, ಬೇಜಾರಾಗ್ಬೇಡ, ನಾನು ಕೇಳಿಸ್ಲಿಲ್ಲ, ಬಾ ಕುತ್ಕ. ಅಂದಂಗ ಚಾ ಆತನ? ಚಾ ಹ್ಞೂ ಆತ. ನಿಮ್ಮ ಬೇಡ ಬೇಡ ಬೇಡ, ನಿಮ್ದಂತ ಕೇಳೋದು ಬೇಡ. ಆಗಿಲ್ಲ ಅಂತ ಅಂದ್ರೆ ಮತ್ತೆ ನಾವೇ ಮಾಡ್ಕೊಡ್ಬೇಕು, ಬೇಡ. ಹ್ಞೂ ಆತವ, ಚಾ ಆತಾಗ್ಲೆ. ಯಾಕೆ ಸೀತಕ್ಕ ಎರಡೆರಡು ಸರಿ ಹೇಳಕತ್ತಿ? ಆಗ್ಲೇ ಹೇಳಿದಲ್ಲ ಚಾ ಆತಂತಂದು, ಮತ್ತೆ ಈಗ ಹೇಳಕತ್ತಿ? ಹೌದೇನಾ? ಏನೋಪ್ಪ, ನಂಗೂ ವಯಸ್ಸಾತು, ಅರಳ ಮರಳ ಅನ್ನಂಗೆ ಆಗೈತಿ. ಅದು ಬೇರೆ ಬೆಳಗ್ಗೆಯಿಂದ ಚಾ ಅಷ್ಟೇ ಕುಡ್ದೇನೆ, ಅದು ಬಿಟ್ಟರೆ ಬೇರೆ ಏನೂ ತಿಂದಿಲ್ಲ. ಹ್ಞೂ ಏನೂ ತಿಂದಿಲ್ಲ? ಎಷ್ಟು ಸುಳ್ಳು ಹೇಳ್ತಾಳೆ ನೋಡು. ಬೆಳಗ್ಗೆನ ಅವ್ರ ಸೊಸಿನ ಕೇಳಿದಾಗ ನಮ್ಮತ್ತೆ ದೋಸೆ ತಿನ್ನೋಕತ್ತೈತಿ ಅಂತ ಹೇಳ. ಏನಾರ ಅಂದೇನ ಗೀತಕ್ಕ? ಹಾಂ ಏನಿಲ್ಲ, ಉಪವಾಸ ಏನಾರ ಮಾಡಾಕತ್ತಿ ಏನ ಅಂತ ಅಂದೆ, ಮತ್ತೆ ಏನೂ ತಿಂದಿಲ್ಲ ಅಂದಲ್ಲ ಅದಕ್ಕೆ. ಏ ಇಲ್ಲವ, ಉಪವಾಸ ಏನಿಲ್ಲ, ಯಾಕೆ ನನಗೆ ಏನು ತಿನ್ನಂಗೆ ಆಗತ್ತಿಲ್ಲ. ಹ್ಞೂ ಹೌದೇನಾ? ಆಸ್ಪತ್ರೆಗಾರ ಹೋಗಿ ಬರ್ಬೇಕಿಲ್ಲ? ಏನ ಆಸ್ಪತ್ರೆಗೆ? ಯಾಕ್ರಿ ಗೀತಕ್ಕ, ಆರಾಮಿಲ್ಲ ನಿಮ್ಗೆ? ಅಯ್ಯೋ ನನ್ನ ಸೊಸೆ ಇದು ಆ ಟೈಮ್ಗೆ ಬಂದ್ಲಲ್ಲಪ್ಪ.
ಹಾ ಹಾ, ಬಾರ ನಾಗವೇಣಿ, ನನಗಲ್ಲ ಆಸ್ಪತ್ರೆಗೆ, ನಿಮ್ಮ ಅತ್ತಿಗೆ. ನಮ್ಮ ಅತ್ತಿಗ್ರಿ? ನಮ್ಮ ಅತ್ತಿಗೆ ಏನಾಗೈತಿ? ಆರಾಮ ಅದಾರಲ್ಲ? ಹ್ಞೂ, ಆರಾಮ ಅದಾರ. ಬೆಳಗ್ಗೆಯಿಂದ ಚಾ ಅಷ್ಟೇ ಕುಡ್ದೇನಿ, ಏನು ತಿನ್ನಂಗ ಅನ್ಸವಲ್ತ ಅಂದ್ರ ಅದಕ್ಕೆ ಅಸಿಡಿಟಿ ಗ್ಯಾಸ್ಟ್ರಿಕ್ ಏನಾರ ಆಗಿರ್ತತನ, ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬ ಅಂತ ಅಂದೆ. ಅಯ್ಯೋ, ನಿನ್ನ ಮಾನ ಮರ್ಯಾದೆಲ್ಲ ಹೋತಲ್ಲಪ್ಪ. ಏನ್ರಿ, ಏನು ಹೇಳಕತ್ತೀರಿ? ಏನು ತಿಂದಿಲ್ಲ ಅಂತ ಬೆಳಗ್ಗೆಯಿಂದ? ಏನವ, ನೀ ನನ್ ಕೇಳ್ತಿ, ಗೊತ್ತಿಲ್ಲ ನಿಂಗ? ಹಾಂ, ಗೊತ್ತೈತ್ರಿ, ಗೊತ್ತೈತಿ. ಪಾಪ ಬೆಳಗ್ಗೆಯಿಂದ ನಮ್ಮ ಅತ್ತಿ ಏನೂ ತಿಂದಿಲ್ಲ. ಚಾ ಅದು ಕುಡ್ದಾರ ಅಂದ್ರೆ ಭಾಳ ಕುಡ್ದಿಲ್ರಿಪ್ಪ, ಒಂದು ಸಣ್ಣ ಗಪ್ನ ಕಾಲು ಭಾಗದಷ್ಟು ಅಷ್ಟು ಕುಡ್ದಾರ. ನನ್ನ ಸೊಸಿನ ಮಾತಾಡ್ತಿರೋದು ಏನೋ ಮಸ್ತ್ ಮಾಡಕತ್ತ. ಅಂದಂಗ ಆಗ್ಲಿನ ಕೇಳ್ಬೇಕಂತ ಅನ್ಕಂಡೆ, ಮಿರ್ಚಿ ಮಂಡಕ್ಕಿ ಮಾಡ್ಬಿಟ್ಟಿರಿ. ಮಿರ್ಚಿ ಮಂಡಕ್ಕಿ ರೀ, ಇದು ನಮ್ಮ ಅತ್ತಿಗಂದು ಮಾಡ್ಕೊಂಬಂದ್ರಿ. ಪಾಪ ಬೆಳಗ್ಗೆಯಿಂದ ಏನೂ ತಿಂದಿಲ್ಲಲ್ರಿ, ಅದಕ್ಕೆ. ಬೆಳಗ್ಗೆ 7, 7:30ನ ಆಗಿತ್ತೆ ನೋಡ್ರಿ. ಒಂದು ಕಪ್ ಚಾ, ಒಂದು ಪ್ಯಾಕ್ ಪಾರ್ಲೇಜಿ ಬಿಸ್ಕಿಟ್ ಕೊಟ್ಟಿದ್ದೆ, ಅದನ್ನೂ ತಿಂದಿಲ್ರಿ ಅವರು. ಅಯ್ಯೋ. ಆಮೇಲೆ 10 ಗಂಟೆನ ಆಗಿತ್ತು ನೋಡ್ರಿ. ತಿಂಡಿಗಂದು ದೋಸೆ ಮಾಡಿದ್ದೆ. 7 ದೋಸೆ ತಿಂದ ಇಲ್ರಿ ಅವ್ರು ಪಾಪ. ಅಯ್ಯಯ್ಯಯ್ಯೋ. ಆಮೇಲೆ ಬೆಳಗ್ಗಿಂದ ಏನು ತಿಂದಿಲ್ಲ ತಡಿ ಅಂತಂದು ಏನು ತಿಂದಿದ್ದೇ ಇಲ್ಲ ಬಿಡ್ರಿ ಪಾಪ. ಅದಕ್ಕೆ 12 ಗಂಟೆಗೆ ಚಪಾತಿ ಮಾಡಿದ್ದೆ ರೀ. 4 ಚಪಾತಿ ತಿಂದ್ರು ತಿಂದ ಇಲ್ರಿ ಅವರು. ಅಯ್ಯೋ ದುರ್ವಿಧಿ. 3 ಗಂಟೆ ಆಗಿತ್ತು ರೀ, ಅನ್ನ ಸಾಂಬಾರು ಮಾಡಿದ್ದೆ. ಊಟ ಮಾಡ್ರಿ ಅಂದ್ರೆ ಒಂದು ಗಂಗಳ ಅನ್ನ ಇಂತ್ರು ಉಂಡ ಇಲ್ರಿ ಅವ್ರ ಪಾಪ. ಯಾಕೆ ಹೇಳ್ಬೇಕು ಸುಮ್ಮನೆ. ಅಯ್ಯಯ್ಯಯ್ಯೋ, ಯಾಕೆ ಹಿಂಗೆ ಮಾಡ್ತಾಳಲ್ಲೋ. ಆಮೇಲೆ 5 ಗಂಟೆನ ಆಗಿತ್ತು ನೋಡ್ರಿ, 5, 5:30 ಸುಮಾರಿನ ಅವಲಕ್ಕಿ ಮಾಡಿದ್ದೆ. 1/4 ಕೆಜಿ ಅವಲಕ್ಕಿ ಆಗೋವಷ್ಟು ಅವ್ರು ತಿಂದ ಇಲ್ರಿ ಹೇಳ್ಬೇಕಂದ್ರೆ. ಅದಕ್ಕೆ ಏನು ಮಾಡಂಗಾಗವಲ್ತ್ರಿ. ಏನು ಹೇಳಬೇಡ, ನಾನಿನ್ನು ತಾಳಲಾರೆ, ನೀನ್ ಹೇಳೋದೇಗೆ ಸಹಿಸಿಕೊಳ್ಳಲಿ. ಹಾಂ, ಹಿಂಗೆ ಸುಮ್ಮಿಟ್ಟಂದ್ರೆ ಇಬ್ರು ನನ್ನ ಮಾನ ಮರ್ಯಾದೆನೇ ತೆಗಿತಾರೆ. ಟಾಪಿಕ್ ಚೇಂಜ್ ಮಾಡ್ಬೇಕೀಗ. ಗೀತಕ್ಕ, ನಾವು ಮೊನ್ನೆ ಅಲ್ಲಿ ಪೇಟೆಗೆ ಹೋಗಿದ್ದು ನೋಡು, ಅಲ್ಲಿ ಅತ್ತಿವ್ರೆ ಅತ್ತಿವ್ರೆ, ಯಾಕ್ರಿ ಯಾಕೆ ಅಷ್ಟು ಮಾತಾಡ್ತೀರಂತ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತೀರಿ, ಈಗ ಮಾತಾಡಿದ್ರೆ ಸುಸ್ತಾಗಲ್ರಿ, ಏನು ಮಾತಾಡಬೇಡ್ರಿ ನೀವು. ನೀವು ಏನು ಹೇಳಕತ್ರ ಅಂತ ನನಗೆ ಗೊತ್ತೈತಿ, ನಾನೇ ಹೇಳ್ತೇನೆ, ಹೌದಿಲ್ಲ? ಸುಮ್ಮನೆ ರೀ ಪಾಪ, ಸುಮ್ಮನೆ ತ್ರಾಸ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಮಾತಾಡಿ. ನೋಡ ಸೀತಕ್ಕ, ನೀನು ಪುಣ್ಯ ಮಾಡ್ಯವ ಇಂಥ ಸೊಸೆ ಸಿಗ್ಬೇಕಂದ್ರೆ. ಹ್ಞೂ ಹ್ಞೂ ಹೌದವ್ವ, ಭಾಳ ಪುಣ್ಯ ಮಾಡ್ಬಿಟ್ಟನಿ. ಏನು ಅವಲಕ್ಕಿನೇ ತಿಂದಿಲ್ಲ? ಅಯ್ಯೋ, ಅದಕ್ಕೆ ಈಗ ಮಿರ್ಚಿ ಮಂಡಕ್ಕಿ ಮಾಡ್ಕೊಂಬಂದೇನ? ಹ್ಞೂ ರೀ ಗೀತಕ್ಕರೆ, ಪಾಪ ಬೆಳಗ್ಗಿಂದ ಏನೂ ತಿಂದಿದ್ದಿಲ್ಲಲ್ಲ, ಅದಕ್ಕೆ ಈಗರ ತಿಂತಾರೇನ ಅಂತ ಮಿರ್ಚಿ ಮಂಡಕ್ಕಿ ಮಾಡ್ಕೊಂಬಂದೆ. ತಿನ್ನಲ್ಲ ಅನ್ನಿಸ್ತೈತಿ, ತಿನ್ನಲ್ಲ ಅಂತಾರನ. ನಮ್ಮ ಮಾವರಿಗೆ ಕೊಡ್ಬೇಕಂದ್ರೆ ಮಾವರು ಈಗನೂ ಹೊರಗೆ ಹೋದ್ರು, ಇವ್ರು ನೋಡಿದ್ರೆ ಈಗ ಹೊಲಕ್ಕೆ ಹೋಗ್ಯಾರ. ನಾನು ಆಗಲೇ ಏನು ಅವಲಕ್ಕಿ ತಿಂದ್ಬಿಟ್ಟೆನಿ. ಏನು ಮಾಡ್ಬೇಕೇನ, ಮಿರ್ಚಿ ಮಂಡಕ್ಕಿ ಬೇರೆ ಮಾಡ್ಕೊಂಬಂದ್ಬಿಟ್ಟೆನಿ.
ಹಿಂಗೆ ಸುಮ್ಮನೆ ಕುಂತ್ರ ನನ್ನ ಸೊಸೆ ನನಗೆ ಮಂಡಕ್ಕಿ ಮಿರ್ಚಿ ಕೊಡಲ್ಲ. ಹೆಂಗಾರ ಮಾಡಿ ಕೇಳ್ಬೇಕು. ಹಾಂ, ಒಂದು ಐಡಿಯಾ ತಡಿ. ಅಯ್ಯೋ ನನ್ನ ಮುದ್ದಿನ ಸಸಿ ನಾಗವೇಣಿ, ಅಷ್ಟು ಪ್ರೀತಿಯಿಂದ ಬೆಳಗ್ಗೆ ಅಷ್ಟೆಲ್ಲ ಮಾಡಿದೆ, ತಿನ್ನಂಗಾಗಿದ್ದಿಲ್ಲ ನನಗೂ. ಈಗ ಅಷ್ಟು ಬೇಡ ಅಂದ್ರೆ ಮತ್ತೆ ಮಿರ್ಚಿ ಮಂಡಕ್ಕಿ ಬೇರೆ ಮಾಡ್ಕೊಂಬಂದು ಈಗೂ ತಿನ್ನಂಗಾಗಿಲ್ಲ. ಮತ್ತೇನು ಮಾಡ್ಬೇಕು? ಪಾಪ ಅಷ್ಟು ಪ್ರೀತಿಯಿಂದ ಮಾಡ್ಕೊಂಬಂದಿಯಲ್ಲ, ತಿಂತನ್ಕೊಳು, ಏನಾಗಲ್ಲ ಅದು. ನಮ್ಮ ಅತ್ತೆ ಹಿಂಗೆ ಅಂದ ತಕ್ಷಣ ನಾನು ಕೊಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಮಾಡಿ ಮಾಡಿ, ನನಗೂ ಗೊತ್ತೈತೆ ಮಾಡೋದು. ಅಯ್ಯೋ ಅತ್ತೆ, ನೀವೆಷ್ಟು ಒಳ್ಳೆಯವರು ಅತ್ತೆ. ನಿಮಗೆ ತಿನ್ನಂಗೆ ಆಗಲಿಲ್ಲ ಅಂದರೂ ನಾನು ಮಾಡ್ಕೊಂಬಂದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ತಿಂತಿದ್ದೀರಲ್ಲ. ಬೇಡ ಅತ್ತೆ, ಬೇಡ ಅತ್ತೆ. ಯಾಕವ ನಾಗವೇಣಿ, ನಿಮ್ಮತ್ತೆ ಮಿರ್ಚಿ ಮಂಡಕ್ಕಿ ತಿಂತಾನೆ ಏನಾಗುತ್ತಲ್ಲ, ಕೊಡು ತಿಂತತಿ. ಹಂಗಲ್ರಿ ಗೀತಕ್ಕರೆ, ನಾನೇನು ನಮ್ಮ ಅತ್ತೆ ಮೇಲಿರೋ ಪ್ರೀತಿಗೆ ತಿನ್ನು ತಿನ್ನು ಅಂತಾನೆ, ಆದ್ರೆ ಅದ ಹೂವಂತ ಪ್ರೀತಿ ನಮ್ಮ ಅತ್ತಿಗೆ ಮುಳ್ಳಾಗಬಾರ್ದಲ್ಲ, ಮುಳ್ಳಾಗಬಾರ್ದಲ್ವಾ ಅತ್ತೆ? ಅಯ್ಯೋ ಗೀತಕ್ಕರೆ, ಯಾಕೆ ಯಾಕೆ ಹೇಳ್ತಿದ್ರ? ಹಾ ನಾಗವೇಣಿ, ಇದು ಅಳು ಅಲ್ಲವಾ? ಇದು ಅಳು ಅಲ್ಲ, ಇದು ಆನಂದ ಬಾಷ್ಪ. ನಿಮ್ಮ ಅತ್ತೆ ಸೊಸೆ ಬಾಂಧವ್ಯ ನೋಡಿ ನನಗೆ ಖುಷಿ ಆಗಕತ್ತೈತಿ. ಅಯ್ಯೋ ದೇವರೇ, ನಿಮ್ಮಂಥ ಅತ್ತೆ ಸೊಸೆನ ಎಲ್ಲೂ ನೋಡಿಲ್ಲ, ಮುಂದೆ ನೋಡೋದು ಇಲ್ಲ ಬಿಡು. ಅತ್ತೆ ಅಂದರೆ ಸೊಸೆಗೆ ಎಷ್ಟು ಗೌರವ, ಸೊಸೆ ಅಂದರೆ ಅತ್ತೆಗೆ ಎಷ್ಟು ಪ್ರೀತಿ. ಯಾರ ಕಣ್ಣು ಬೀಳದೆ ಇರಲಿಪ್ಪ ನಿಮ್ಮ ಮೇಲೆ. ನಾಗವೇಣಿ, ನೀನು ನಿಮ್ಮ ಅತ್ತೆ ಮೇಲಿರೋ ಪ್ರೀತಿಗೆ ನಾನು ಸೋತು ಹೋದೆ. ಆದರೆ ನಾನು ಒಂದು ಮಾತು ಮಾತ್ರ ಹೇಳಬಲ್ಲೆ, ಈ ನಿನ್ನ ಪ್ರೀತಿನ ನಾನು ವೇಸ್ಟ್ ಆಗೋಕೆ ಬಿಡೋದೇ ಇಲ್ಲ. ನಾಗವೇಣಿ, ನೀನೀಗ ಯೋಚನೆ ಮಾಡಕತ್ತಿರೋದು ಏನಂತ ಹೇಳ ನಾನು? ಈಗ ನೀನು ಮಾಡ್ಕೊಂಬಂದಿರೋ ಮಿರ್ಚಿ ಮಂಡಕ್ಕಿ ವೇಸ್ಟ್ ಆಕತೆ ಅಂತ, ಹೌದಿಲ್ಲ? ಹ್ಞೂ ಹೌದ್ರಿ, ಅಷ್ಟು ಪ್ರೀತಿಯಿಂದ ಮಾಡ್ಕೊಂಬಂದಿದ್ನಲ್ಲ, ಅದಕ್ಕೆ ವೇಸ್ಟ್ ಆಕತಿ ಅಂತ. ಇಲ್ಲವಾ ಇಲ್ಲ, ಈ ಮಿರ್ಚಿ ಮಂಡಕ್ಕಿನ ನಾನು ವೇಸ್ಟ್ ಮಾಡಕ್ಕೆ ಬಿಡಲ್ಲ. ಅದ್ರಾಗೂ ಈ ಮಿರ್ಚಿ ಮಂಡಕ್ಕಿ ಅನ್ನೋದಕ್ಕಿಂತ ಅದ್ರೊಳಗೆ ಅಷ್ಟು ಪ್ರೀತಿಯಿಂದ ಮಾಡಿಯಲ್ಲ, ಆ ಪ್ರೀತಿನ ನಾನು ಚೆಲ್ಲಕ್ಕೂ ಬಿಡಲ್ಲ, ವೇಸ್ಟ್ ಮಾಡೋಕ್ಕೂ ಬಿಡಲ್ಲ. ಮತ್ತೇನು ಮಾಡ್ತೀರಿ? ಹಾಂ, ಏನಿಲ್ಲ, ಸಿಂಪಲ್. ನೀ ಮಿರ್ಚಿ ಮಂಡಕ್ಕಿ ಮಾಡಿಯಲ್ಲ, ಅದು ವೇಸ್ಟ್ ಆಗಬಾರ್ದಲ್ಲ, ಅದಕ್ಕೆ ಅದ್ರ ಮೇಲೆ ಪ್ರೀತಿನೂ ನೀನು ಕಳ್ಕೊಬಾರ್ದಲ್ವ, ಅದಕ್ಕೆ ನಾ ಮನೆಗೆ ತಗೊಂಡು ಹೋಗಿ ತಿಂತಾನೆ ಅಷ್ಟು ಕುಡ್ಕೊಂಡು. ನಿಮ್ಮ ಮನೆಗೆ ತಗೊಂಡು? ಅಯ್ಯೋ, ನಾನು ತಿನ್ಬೇಕಂತ ಮಾಡ್ಸ್ಕೊಂಡಿದ್ದು. ಗೀತಕ್ಕ, ಅಯ್ಯೋ ಹೋಗೇ ಬಿಟ್ಲಲ್ಲಪ್ಪ ತಗೊಂಡು. ಹೆಂಗೆ ನಾವು? ಆಹಾ, ಈಗ ಹೋಗಿ ಮಿರ್ಚಿ ಮಂಡಕ್ಕಿ ಎಲ್ಲರೂ ಕೂಡ ತಿಂತೇವೆ. ಇದು ಯಾರು ಬರೆದ ಕತೆ, ಅತ್ತೆ ಸೊಸೆಗಾಗಿ ಬಂದ ವ್ಯಥೆ, ಗೀತಕ್ಕರಿಗಾಗಿ ಬಂದ ಮಿರ್ಚಿ ಮಂಡಕ್ಕಿ ನಮಗೇಕೆ ಸಿಗಲಿಲ್ಲ?